ಆಣದಿನ್ನಿ ಏತ ನೀರಾವರಿ ಯೋಜನೆಯ ಎರಡನೇ ಹಂತದ 22.56 ಕೋಟಿ ರೂಪಾಯಿಗಳ ವೆಚ್ಚದ ಕಾಮಗಾರಿಯನ್ನು 6 ತಿಂಗಳುಗಳಲ್ಲಿ ಪೂರ್ಣಗೊಳಿಸಬೇಕೆಂದು ಬೀಳಗಿ ಶಾಸಕ ಹಾಗೂ ಹಟ್ಟಿ ಚಿನ್ನದ ಗಣಿ ನಿಯಮಿತ ಅಧ್ಯಕ್ಷ JT ಪಾಟೀಲ್ ಹೇಳಿದರು. ಅವರು ಮಂಗಳವಾರ ಆಣದಿನ್ನಿ ಗ್ರಾಮದ ಹತ್ತಿರ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ವತಿಯಿಂದ ಹಮ್ಮಿಕೊಂಡ ಏತ ನೀರಾವರಿ ಯೋಜನೆ ಎರಡನೇ ಹಂತದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿ ಮಾತನಾಡಿದ, ಯಡಹಳ್ಳಿ, ಆಣದಿನ್ನಿ, ಬನ್ನಿದಿನ್ನಿ, ಗದ್ದನಕೇರಿ, ಕೇಸನೂರು ಗ್ರಾಮಗಳ ರೈತರಿಗೆ ಅನುಕೂಲವಾಗುವ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಂತರ್ಜಲ ಹೆಚ್ಚಿಸುವ ಉದ್ದೇಶ ಇದಾಗಿದೆ. ಒಟ್ಟು 840 ಹೆಕ್ಟೇರ್ ಪ್ರದೇಶ ನೀರಾವರಿಯಾಗಲಿದ್ದು, ಈ ಭೂಮಿ ಆಲಮಟ್ಟಿ ಹಿನ್ನೀರಿಗೆ 524 ಮೀಟರ್ ಎತ್ತರಿಸಿದರೂ ಮುಳುಗಡೆಯಾಗದ ಜಮೀನು ಆಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಾಲಾ ಸಂಗಪ್ಪ ನಾಲತ್ವಾಡ್, ಕಾರ್ಯಪಾಲಕ ಅಭಿಯಂತರ SS ಕೊಳ್ಳಿ, ಸಹಾಯಕ ಅಭಿಯಂತರ ಪ್ರಕಾಶ್ ನಾಯ್ಕ್, ಶಾಖಾಧಿಕಾರಿ ಸತೀಶ್ ಕಡ್ವಟ್ಕರ್, ಗುತ್ತಿಗೆದಾರ ವಿಶ್ವನಾಥ್ ಕಲ್ಯಾಣಿ, ಅಪ್ಪಾಸಾಹೇಬ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ RR Tumbarabatti, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಭರ್ಮಪ್ಪ ಕೋಟಿ, ಸಿದ್ದಣ್ಣ ಚೆಬ್ಬಿ, ಚಂದ್ರು ಕುರಿ, ಪರಶುರಾಮ್ ವಾಲಿಕಾರ್, ಪ್ರಭು ನಾಯ್ಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಂತರ ಅವರು ಗದ್ದನಕೇರಿ ಕ್ರಾಸ್ ಬಳಿ 2022-23ನೇ ಸಾಲಿನ ವಿವೇಕ ಶಾಲಾ ಯೋಜನೆ ಅಡಿಯಲ್ಲಿ 14 ಲಕ್ಷ ರೂಪಾಯಿಗಳಲ್ಲಿ ನಿರ್ಮಿಸಲಾದ ಹಿರಿಯ ಪ್ರಾಥಮಿಕ ಶಾಲಾ ಕೊಠಡಿಯನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಮಾಲಾ ನಾಲತ್ವಾಡ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ SM Revadi, ಕ್ಷೇತ್ರ ಶಿಕ್ಷಣಾಧಿಕಾರಿ MS Badadani, ಹಿರಿಯ ಅಭಿಯಂತರ ವಿಜಯ್ ಪತ್ತಾರ್, SDMC ಅಧ್ಯಕ್ಷ ಸದಾಶಿವ ಮೇಟಿ, ಮುಖ್ಯ ಗುರುಗಳು BL Bhajantri ಉಪಸ್ಥಿತರಿದ್ದರು.